ಫೂಟ್ ಅಂತಾರ.
ಹಾಂ
ಹಿಂಗೆ ಸಾಲಿನ ಸಾಲಿಗೆ ಒಂದೂವರೆ ಫೂಟ, ಒಂದು ಫೂಟ, ಎರಡು ಡಿಸ್ಟೆನ್ಸ್ ಅದರ ಅದ್ರಾಗ ಯಾವ್ದು ಬೇಕೋ ಚಾಯ್ಸ್ ಮಾಡ್ಕೋಬೋದು ಅವರು.
ಸರಿ ಸರಿ
ಅದಕ್ಕೆ ಇದಕ್ಕಿಂತ ಮೂರು ಲಕ್ಷ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಹೆಚ್ಚು ಬರ್ತದೆ ರೀ.
ಹಾಂ ಹಾಂ ಹಾಂ
ಯಾಕಂದ್ರೆ ಕೆಬ್ಬಣ ಹೆಂಗಲ್ ಬೇಕು, ಮ್ಯಾಲಿನ ಪ್ಲೇಟ್ ಬರೋದಿಲ್ಲ ಅದಕ್ಕೆ, ಓನ್ಲಿ
ಬರೋದಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸರಿ ಸರ್.
ಅದಕ್ಕಿಂತ ಮುಂದೆ ಹೋಗಂಗಿಲ್ಲ. ಮುಂದೆ ಹೋದ್ರೆ ಗಾಳಿ ಬಿಟ್ಟಾಗ ಹೊಳ್ಕೊಂಡ್ ಬೀಳ್ತದೆ ಪ್ಲಾಟ್ ಅದು.
ಸರ್, ಈ ಕಂಬ ನಡೆಸಿದ್ರಿ, ಅಲ್ಲಿಂದ ಡ್ರಿಪ್ ಮಾಡ್ಕೊಂಡ್ರಿ, ಮಾಡ್ಕೊಂಡು ನೆಕ್ಸ್ಟ್ ರೀ ಸರ್.
ಡ್ರಿಪ್ ಮಾಡ್ಕೊಂಡೇವ್ರಿ. ನೆಕ್ಸ್ಟ್ ಏನಿಲ್ಲ ಸರ್, ಅಗಿ ಕುಡ್ಸೋದ್ರಿ. ಫಸ್ಟ್ ಅಗಿ ಕುಡ್ಸ್ಬೋದ್ರಿ.
ಅಗಿ ಹ್ಯಾಂಗೆ ಕೂಡಿಸ್ತೀರಿ?
ಅಗಿ ಅಂದ್ರೆ ಸರ್ ನೆಲದ ಲೆವೆಲ್, ನಮ್ಮ ಭೂಮಿ ನೀರು ನಿಂದ್ರುವಂಥ ಜಮೀನು ಇತ್ತಪ್ಪ ಅಂದ್ರೆ ಸ್ವಲ್ಪ ಏರ್ಮಣಿ ಮಾಡ್ಕೋಬೇಕು.
ಹಾಂ,
ಮಳಿ ಬಂದು ನೀರು ನಿಂದ್ರುವಂಥ ಜಮೀನು ಇದ್ರ ಹಡ್ಡದ ಗಿಡ್ಡದ ಏನಿಲ್ಲ ಸರ್.
ಅದಕ್ಕೇನು ಹಡ್ಡುದು ಗಿಡ್ಡುದು ಏನಿಲ್ಲ ಸರ್, ಬರೀ ಮ್ಯಾಲೆ ಇಟ್ಟು ಬಿಡೋದು.
ಮ್ಯಾಲೆ ಸರ್, ಮ್ಯಾಲೆ ಅಂದ್ರೆ ಹೆಂಗಂದ್ರೆ ಮಳಿ ನೀರು ಬಂದು ನಿಂದಿರ್ತಪ್ಪ ನಮ್ಮಲ್ಲಿ ಅಂದ್ರೆ ಒಂದು ಯಾವ್ದಾರು ಟ್ರ್ಯಾಕ್ಟರ್ ತಂದು ಹಂಗೆ ಬೋದ್ ಏರ್ಸ್ಕೊತ ಹೋಗ್ರಿ. ಅದಕ್ಕೆ ಏರ್ ಮಡಿ ಮಾಡೋದ್ರಿ.
ಹಾಂ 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 ಹಾಂ
ಏರ್ ಮಡಿ ಮಾಡಿ ಅದ್ರ ಮೇಲೆ ಹಚ್ಕೋದು. ಮಳಿ ನೀರು ನಿಂದಿರ್ತಿದ್ರ ಕೆಲವೊಬ್ರೆಲ್ಲ ಇಷ್ಟಿಷ್ಟು ಸೊಂಟ ಮಟ್ಟ ಜೆ ಸಿ ಬಿ ಏರ್ಸಿಬಿಟ್ಟಾರಿ.
ಹಾಂ ಸರ್.
ಇಷ್ಟೇ ಯಾಕೆ ಏರ್ಸಿದ್ರೆ ನಮ್ಮ ಅಗಿ ಕೊಟ್ಟು ಹಂಗೆ ಹೇಳೋಣ ಹಂಗೆ ಮಾಡ್ಯಾವ ಅಂತ ಹೇಳಿದ್ರು. ಅದು ವೇಸ್ಟ್ ಖರ್ಚು ಅದೆಲ್ಲ, ಅದೆಲ್ಲ ಮಾಡಬಾರ್ದ್ರಿ.
ಹಾಂ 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 ಅಷ್ಟೇ ಒಂದು ಫೂಟ್ ಏರಿಸ್ಬೇಕಂತ.
ಒಂದು ನೆಲದ ಲೆವೆಲ್ ಹಚ್ಚಿದ್ರೆ ನೀವು ಅಗಿ ಕುಡ್ಸಿ ಹಂಗೆ ಕುಡ್ಸಿಬಿಟ್ರೆ ಒಂದಿಷ್ಟು ಮಣ್ಣು ಇರೋದಕ್ಕೆ ಮತ್ತೆ ಮ್ಯಾಲೆ ಬಂದ್ಬಿಡ್ತದ. ಅದನ್ನ ಮಳಿ ನೀರು ನಿಂದ್ರ ನಿಂದ್ರಂಗಿಲ್ಲ ಅಂದ್ರೆ ಆ ಕೆಲಸ ಮಾಡ್ಕೋಬೇಕು.
ಹಾಂ ಹಾಂ ಆ ಕೆಲಸ ಮಾಡ್ಬೇಕು.
ನೀರು ನಿಂತ್ರೆ ಸ್ವಲ್ಪ ಏರ್ ಮಡಿ ಮಾಡ್ಕೋಬೇಕು.
ಅಲ್ಲಿಂದ ಬಳ್ಳಿ ಹಬ್ಬಲಿಗೆ ಚಾಲು ಆಗ್ತಾವ್ರಿ ಗಿಡ.
ಬಳ್ಳಿ ಹಬ್ಲಿಕ್ಕೆ ಚಾಲು ಆಗ್ತದೆ, ಸುತ್ತಳಿಲಿ ಕಟ್ಕೋತ ಹೋಗ್ಬೇಕು, ಹೊಟ್ಟೆ ತಳಗ್ ಬಿಡ್ಬಾರ್ದು ಅದಕ್ಕೆ.
ಹಾಂ, ಅದಕ್ಕೆ ಹಾಗೆ ಹ್ಯಾಂಗೆ ಏರ್ತಾ ಹಂಗೆ ಸುತ್ತಳಿ.
ಹ್ಯಾಂಗೆ ಇರ್ತಂಗೆ ಕಟ್ಕೋಬೇಕು, ಕಂಬಿಗೆ ಹಚ್ಚಿ ಬಿಡ್ಬಾರ್ದು ಅದನ್ನ. ಕಂಬಿಗೆ ಹಚ್ಚಿದ್ರೆ ಸ್ವಲ್ಪ ಅದ್ರದ್ದು ಗ್ರೋತ್ ಕಡಿಮೆ ಆಗ್ತದೆ. ಒಂದು ಸ್ವಲ್ಪ ಲೂಸ್ ಕಟ್ಕೋಬೇಕು, ಒಂದು ನಾಲ್ಕು ಬಟ್ಟ ಸೂಲ ಲೂಸ್ ಉಳಿಯಂಗ
ಹಾಂ ಹಾಂ, ನಾವು ಸುತ್ತಳಿ ಕಟ್ಟುದೇನದ ಒಂದು ನಾಲ್ಕು ಬಟ್ ಲೂಸ್ ಕಟ್ಟಬೇಕು.
ಲೂಸ್ ಕಟ್ಕೋಬೇಕು.
ಹಾಂ,
ಅದನ್ನ ಮ್ಯಾಲ ಹೋಗಿಂದ ಆಮೇಲೆ ತೆಳಗೆ ಹಚ್ಚಿ ಕಟ್ಕೋಬೇಕು ಅದನ್ನ.
ಅಚ್ಚಾ ಅಚ್ಚಾ. ಹಾಂ,
ಅಲ್ಲಿ ಗ್ರೋತ್ ನಿಂತು ಬಿಡ್ತಾರೆ, ಅದ್ರ ಸ್ವಲ್ಪ ಕಡಿಮೆ ಆಗ್ತದೆ.
ಅಚ್ಚಾ ಸರ್, ಅಚ್ಚಾ ಅಚ್ಚಾ. ಹಾಂ, ಈಗ ಬಳ್ಳಿ ಹಬ್ಬತ್ರಿ, ಇದು ಆಯ್ತು ರೀ.
ಹ್ಞೂ
ನೀವು ನೀರು ಯಾವ ಹ್ಯಾಂಗೆ ಹ್ಯಾಂಗೆ ಬಿಡ್ಬೇಕ್ರಿ ಅದಕ್ಕೆ?
ನೀರು ಸರ ಹತ್ತರಿಂದ ಹದಿನೈದು ಮಿನಿಟ್ ಅಷ್ಟೇ ರೀ.
ಈ ಮಳೆಗಾಲದಾಗ ಬಿಡಬಾರ್ದ?
ಮಳೆಗಾಲದಾಗ ಬಿಡ್ಬೇಕ್ರಿ.
ಹ್ಞೂ
ನೀರು ಕಡಿಮೆ ಮಾಡುವಂಗಿಲ್ಲ, ಸ್ವಲ್ಪ ಕಡಿಮೆ ಕಡಿಮೆ ಅಂದ್ರೆ ಅದಕ್ಕೇನು ಅದ್ರ ಆಕಾರ ನೋಡ್ಕೊಂಡ್ರಿ. ಈ ಸದ್ ನಮ್ಗೆ ನಮಗೆ ನೀರು ಕುಡಿಯೋದು ಇನ್ನೊಬ್ರು ಹೇಳೋದ ಹೇಳೋದಂದ್ರೆ ಆಗೋದಿಲ್ಲ ರೀ.
ಹ್ಞೂ
ಈಗ ದಿನಾಲೂ ನೀವು ಬೆಳೆ ಒಳಗೆ ಹೋಗ್ತೀರಪ್ಪ ಅಂದ್ರೆ ಇದಕ್ಕೆ ನೀರು ಬಿಟ್ಟಾಗ ಹೆಂಗದ, ಎರಡು ದಿವಸ ನೀರು ಬಿಟ್ಟು ಈಗ ನೀರಿಗೆ ಬಂದು ಏನಿಲ್ಲ ಆ ರೈತಗೆ ಗೊತ್ತಾಗವಿದ್ರೆ ಇದನ್ನ ಹಚ್ಬೇಕು.
ಹ್ಞೂ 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 ಹ್ಞೂ
ಇಲ್ಲ ನೀರು ಬಿಡೋದು ಕೇಳೋದು ನಮ್ಗಂದಕ್ಕ ಅಂದಕ್ಕ ನಾವು ಹೇಳ್ತೀವಿ, ಅವರು ಸ್ವಲ್ಪ ತಲೆ ಓಡಿಸ್ಬೇಕು ಅದ್ರಾಗ.
ಹ್ಞೂ ಹ್ಞೂ
ಇದಕ್ಕೆ ನೀರು ಬಿಡೋದು ಇಂಪಾರ್ಟೆಂಟ್ ಐತಿ. ಎಲ್ಲ ಔಷಧ ಪ್ರೇ ಅವು ಇವು ಮಾಡೋದು ಯಾವುದು ಜರುತ್ತಿಲ್ಲ ಇದಕ್ಕೆ.
ಹ್ಞೂ
ನೀರು ಬಿಡೋದು ಯಾವ ರೈತಿಗೆ ಅದ, ಬಿಸಿಲು ಬಲಿಲಿಕ್ಕತ್ತೊಳಗೆ ಯಾವ ರೈತಿಗೆ ಅನ್ಬೋದು, ಅವನೇ ಬೆಳಿಲಕ್ಕೆ ಸಾಧ್ಯ ಇದು.
ಹ್ಞೂ ಸರಿ ಸರ್.
ಎದ್ದು ಆತದ ನೀರು ಬಿಟ್ಟ ಅದಾವ ನೀರಪ್ಪ ಅಂತಂದ್ರಕ್ಕೆ ಉಪಯೋಗ ಇಲ್ಲ, ಅದನ್ನ ಏನು ಕೆಲ್ಸಕ್ಕೆ ಬರಲ್ಲ ಅದು.
ಹ್ಞೂ ಸರಿ ಸರಿ ಸರಿ. ಈಗ ನೀರು ನೀವು ಬಿಡೋ ಪದ್ಧತಿ ಹೇಳಿದ್ರಿ, ಬ್ಯಾಸಿಗೆ ಹೆಚ್ಚು ಬಿಡ್ಬೇಕಂತ ಹೇಳಿ.
ಬ್ಯಾಸಿಗೆ ಬಿಸಿಲು ಬಲ್ತಂಗೆ ನೀರು ಕಡಿಮೆ ಮಾಡ್ಕೊತ ಹೋಗ್ಬೇಕು ಸರ್.
ಬ್ಯಾಸಿಗೆ ರೀ,
ನೀರು ಬಿಸಿಲು ಹೆಂಗೆ ಲೋಡ್ ಹಾಕದ ಅದ್ರ ಆಕಾರ ನೋಡ್ಕೊಂಡು ಕಡಿಮೆ ಮಾಡಾಕ್ರಿ.
ಬ್ಯಾಸಿಗೆ ನೀರೇ ಕಡಿಮೆ ಮಾಡ್ಬೇಕು ರೀ ಸರ್.
ಹೌದು, ನೀರು ಕಡಿಮೆ ಮಾಡ್ಬೇಕ್ರಿ ಸ್ವಲ್ಪ. ನೀರು ಬಿಡುವಂಗೆ ಅಷ್ಟು ಬಿಡುವಂಗಿಲ್ಲ ರೀ.
ಯಾಕ್ರಿ, ಏನು ಅರ್ಥ ಅದ್ರ?
ನೀರು ಬಿಟ್ಟರೆ ಸ್ಟೋರೇಜ್ ತೊಗೋತಾರೆ, ಸ್ಟೋರೇಜ್ ತೊಗೊಂಡಾಗ ಎಲಿ ಹಾಳಾಕವ್ರಿ.
ಓ, ಅಂದ್ರೆ ಈಗ ಈಗ ಲಿಂಬೆ ಗಿಡ ಇರಲಿ ಅವಕ್ಕಿರ್ಲಿ ನೀರು ಹೆಚ್ಚು ಬಿಡು ಅಂತ ಹೇಳ್ತಾರೆ ನಮ್ಗೆ.
ಇದೇ ಮೇನ್ ಟ್ರೈನಿಂಗ್ ರೀ ಸದ್ದ. ಹಾ ಹೌದು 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 ರೀ.
ಬಟ್ ಇದು ಕಡಿಮೆ ಬಿಡ್ಬೇಕು ಸರ್ ಇದು.
ಕಡಿಮೆ ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಿಸಿಲಿನ ಟೆಂಪ್ರೇಚರ್ ಹೆಂಗೆ ಇರ್ಕೋತಪ್ಪ ಅವಾಗ ನಮ್ಗೆ ಲುಸ್ಕಾನ್ಗೆ ಬರ್ತದೆ ರೀ.
ಅಚ್ಚಾ ಸರ್, ಅಚ್ಚಾ ಅಚ್ಚಾ. ಹಾಂ, ಈಗ ನೀರು ಬಿಟ್ರಿ ಹಬ್ಬಲ್ಕತ್ತು. ಮುಂದೆ ಮ್ಯಾಲಿಂದ ಕಂಬದ ಮ್ಯಾಲಿಂದ ಏನು ಅರೇಂಜ್ಮೆಂಟ್ ಮಾಡ್ಬೇಕು ಹೇಳಿ?
ಮ್ಯಾಲಿಂದ ಮ್ಯಾಲಿನ ಕಂಬದ ಮೇಲೆ ಅಂದ್ರೆ ಅದು ಪ್ಲೇಟ್ ಮೇಲೆ ಬಳ್ಳಿ ಹೋಗ್ಬಿಡ್ತದೆ.
ಈಗ ಕಂಬದ ಮ್ಯಾಲೆ ಬಳ್ಳಿ ಹೋಗ್ಬಿಡ್ತಾವ್ರಿ, ಅವಾಗ ಏನು ಮಾಡ್ಬೇಕು ಸರ್?
ಅವಾಗ ಏನಿಲ್ಲ ಸರ್, ಅದು ಅವಾಗ ಜೀರೋನೇ ಬರ್ತರಿ. ಜೀರೋ ಮೇಂಟೆನ್ಸ್ ಅಂತಾರಲ್ರಿ ಇದಕ್ಕೆ, ಅದೇ ಜೀರೋ ಮೇಂಟೆನ್ಸ್ ರೀ.
ಹ್ಞೂ
ಅಲ್ಲಿ ಹೋಗೋರಿಗೆ ನಿಮ್ ದುಡ್ಡು ಪೂರಾ ಕಸ್ಕೋತದ.
ಹಾಂ ಹಾಂ
ಅದನ್ನ ಪ್ಲೇಟ್ನಾಗಿಂದ ಮ್ಯಾಲ ಎಲ್ಲಿ ದಾಟ್ಸಿ ದಾಟ್ಸಿದ್ರಿ ಅಂದ್ರೆ ನೀವು ಒಂದು ಕತ್ರಿ ಕೈ ಹಿಡ್ಕೊಂಡು ಅಡ್ಡಾಡ್ಬೇಕು ಅಷ್ಟೇ.
ಹಾಂ ಆಯ್ತು.
ರೆಗ್ಯುಲರ್ ಮುಂಜಾನೆ ಒಂದು ತಾಸ, ಸಂಜೆ ಒಂದು ತಾಸ.
ಅದಕ್ಕೇನು ಚಾಟ್ನಿ ಮಾಡ್ದಂಗೆ?
ಚಾಟ್ನಿ ಅಂದ್ರೆ ಸೈಡ್ ಕುಡಿ ಬರ್ತಾವ ಸರ್, ಅದು ಸೈಡ್ ಮೆಚುರಿಟಿ ಆಗಿರ್ತದೆ ಕಡ್ಡಿ ಅದು.
ಹಾಂ ಹ್ಞೂ
ನೀವು ಮ್ಯಾಲ ಎಬ್ಬಿಸ್ಬೇಕಪ್ಪ ಅಂದ್ರೆ ಸೈಡ್ ಕಟ್ ಮಾಡ್ಕೋತ ಅಡ್ಡಾಡ್ಬೇಕು. ಅಲ್ಲೇ ಬಂದಿದ್ದು ಕುಡಿ ಬಿಡಬಾರ್ದು ಅದಕ್ಕೆ.
ಅಚ್ಚಾ ಅಚ್ಚಾ. ಹಾಂ ಹಾಂ.
ಅದು ಬಿಟ್ರೆ ಮ್ಯಾಲ ಹೋಗಿ ಮತ್ತೆ ಬಿಸಿಲು ಬಲ್ತಂಗ ಮ್ಯಾಲ ಅಲ್ಲೇ ಸೈಡ್ ಹೊಡ್ಯಾಕ ಶುರು ಮಾಡ್ತದ.
ಈಗ ಅಲ್ಲಿ ಒಂದು ಸೈಡ್ ಕಂಬಿನ ಮ್ಯಾಲ ಒಂದು ಏನೋ ಕೂಡ್ಸಿರ್ಲ ಹಿಂಗ ಅಡ್ಡ ಅಲ್ಲಿ
ಅದನ್ನ ಸರ್ ಸೆಡ್ನೈಟ್ ಮಾಡಕತ್ತೀವಿ ಸರ್ ಮ್ಯಾಲಿಂದ ರೀ.
ಶೆಡ್ನೆಟ್ ಮ್ಯಾಲಿಂದ ಐತ್ರಿ ಸರ್. ಕೆಳಗೆ ಇನ್ನೊಂದು ಇದು ರೀ ಸರ್, ರಿಂಗ್ ಟೈಪ್ ಕೂಡ್ಸಿರಿ ಅದಕ್ಕೇನೋ ಕಂಬಿ.
ರಿಂಗ್ ಅಂದ್ರೆ ಕಾಂಕ್ರೀಟ್ ಪ್ಲೇಟ್ ಐತ್ರಿ ಸರ್ ಅದು.
ಹಾಂ, ಅದಕ್ಕೆ ಅದು ಅದಕ್ಕೆ.
ಈಗ ಕೆಲವೊಬ್ರು ಕೆಲವೊಬ್ರು ಟೈರ್ ಹಾಕಿ ಮಾಡ್ತಾರೆ.
ಹಾಂ
ಟೈರ್ ಹಾಕೋದ್ರಿಂದ ಏನಾಗ್ತದ್ರಿ, ಮಳಿ ಬಂದಾಗ ಟೈರ್ ಒಳಗೆ ನೀರು ಹೋಗ್ತಾವ, ಇವ್ರಿಗೆ ಗೊತ್ತಾಗೋದಿಲ್ಲ.
ಹಾಂ ಸರ್. ಹಾಂ
ಅವಾಗ ನೀರು ಅದನ್ನ ನೀರು ಜಾಸ್ತಿ ತೊಗೊಳಕ್ ಶುರು ಮಾಡ್ತದ. ನೀವು ನೀರು ಕೊಟ್ಟಿರಲ್ಲ ಖರೆ, ಅದನ್ನ ನೀರು ತಗೋತದ.
ಸರಿ ಸರ್. ಹಾಂ
ಅದು ಟೈರ್ದಾಗ ನೀರು ಹೋಲಾರ್ದಾಗ ನೋಡ್ಕೋಬೇಕು ಇವರು.
ಹ್ಞೂ ಹ್ಞೂ
ಅದು ಖರ್ಚು ಇದಕ್ಕೆ ಜಾಸ್ತಿ ಬರ್ತದೆ. ಯಾಕಂದ್ರೆ ತೆಳಗೆ ಎರಡು ಕೆಜಿ ಕೆಮ್ಮಣ ಹೋಗ್ಬಿಡ್ತಾರೆ. ಹಿಂಗೆ ಅದಕ್ಕೆ ಚಿಂದ ಕೆಮ್ಮಣ ಹಾಕ್ಬೇಕು ಅದಕ್ಕೆ ಅದಕ್ಕೆ ಆಮೇಲೆ ಮೇಲೆ ಟೈರ್ ಕೂಡಿಸ್ಬೇಕಾಗ್ತದೆ.
ಆಯ್ತು ಸರ್. ಸರಿ,
ಅದಕ್ಕಿಂತ ಮುಖ್ಯವಾದಟ್ಟು ಕಾಂಕ್ರೀಟ್ ಪ್ಲೇಟೇ ಒಳ್ಳೇದು ಇದಕ್ಕೆ, ಕಾಂಕ್ರೀಟ್ ಸಿಮೆಂಟೇ ಒಳ್ಳೇದು ಇದಕ್ಕೆ.
ಒಳ್ಳೆಯದು.
ಯಾಕಂದ್ರೆ ಅದು ರೂಟ್ಗಳು ಆ ಪ್ಲೇಟಿಗೆ ಕಾಂಕ್ರೀಟ್ ಕಂಬಕ್ಕೆ ಹಿಡ್ಕೋಗ್ತದೆ.
ಸರಿ ಸರ್, ಸರಿ ಸರ್. ಹಾಂ, ಈಗ ಮ್ಯಾಲ ಶೆಡ್ನೆಟ್ ಒಂದು ಮಾಡೀರಿ ಸರ್, ಅದು ಓನ್ಲಿ ಬ್ಯಾಸಿಗೆ ಸಂಬಂಧ ರೀ.
ಹೌದು ರೀ, ಬೇಸಿಗೆ ಸಂಬಂಧ ಏನು ಜರೂರತ್ತಿಲ್ಲ ರೀ ಅದಕ್ಕೆ.
ಹಾಂ, ಉಳ್ ಟೈಮ್ದಾಗ ಏನು ನಾಟ್ನೆ ಸರಿ ಶೆಡ್ನೆಟ್. ಸರಿ ಸರ್. ಈಗ ನೀವು ಈಗ ಏರ್ತ್ರಿ, ಹಣ್ಣು ಬಿಡ್ಲಿಕ್ಕೆ ಹೂ ಬಿಡ್ಲಿಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ ರೀ? ಈಗ ಯಾ ಮೊದಲು ಇಂಪಾರ್ಟೆಂಟ್ ಏನು ಸರ್, ಯಾವ ತಿಂಗಳದೊಳಗೆ ನಡೆಯೋದು ಬೆಸ್ಟ್ ರೀ ಇದು ಸಸಿ?
ಹಣ್ಣು ಬಿಡ್ ಇದು ಸಸಿ ಸರ್, ಇದು ನವೆಂಬರ್ ಡಿಸೆಂಬರ್ದಾಗ ಈ ಜೂನ್ಗೆ ನಡೋದು ಬೆಸ್ಟ್ ಖರೆ, ಆದ್ರೆ ಕೊಡೋದಿಲ್ಲ ರೀ ಯಾರು.
ಹಾಂ ಹ್ಞೂ
ನೀವು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರೆ ನೀವು ತೊಗೊಂಡು ಮಾಡ್ಕೊಂಡ್ರೆ ಆಗ್ತದೆ ಖರೆ. ಈ ಸದ್ದು ಮಾಡಬೇಕು, ಯಾಕಂದ್ರೆ ಟೆಂಪ್ರೇಚರ್ ಕಡಿಮೆ ಇರ್ತದೆ, ಸಸಿ ಎಲ್ಲ ಇಂಪ್ರೂವ್ ಆಗೋದ್ರಾಗ ನವೆಂಬರ್ ಡಿಸೆಂಬರ್ ಜೂನ್ ಮೇ ತಿಂಗಳು ಬರ್ತಿರ್ತದೆ, ಅವಾಗ ಮಾಡ್ಕೋ ಚಲೋ.
ಹ್ಞೂ
ಖರೆ ಈಗ ಯಾರು ಕೊಡೋದು, ಯಾಕಂದ್ರೆ ಹಣ್ಣು ಬಿಡ್ತಿರ್ತಾರೆ. ಅದು ಒಂದು ಹಣ್ಣು ಬಿಟ್ಟರೆ ನೂರು ದೀಡ್ಶೆ ರೂಪಾಯಿ ಬರ್ತದೆ.
ಹ್ಞೂ
ಮತ್ತು ಇವ್ರು ಕೊಡೋದು ಭಾಳ ಅಂದ್ರೆ ಎಪ್ಪತ್ತು ಎಂಬತ್ತು ರೂಪಾಯಿ ನಮ್ಗೆ ಕೊಡ್ಬೋದು ವೆರೈಟಿ ಮೇಲೆ.
ಹ್ಞೂ
ಕೆಲವೊಂದು ವೆರೈಟಿ ಇಪ್ಪತ್ತು ಮೂವತ್ತು ರೂಪಾಯಿದಾಗ ಅದಾವ, ನಲ್ವತ್ತು ರೂಪಾಯಿದಾಗ ಅದಾವ.
ಹ್ಞೂ
ಹಿಂಗೆ ರೇಟ್ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅದಾವ ರೀ. ಮೊದಲು ಕ್ವಾಲಿಟಿನೇ ಚೌಕಸಿ ಮಾಡ್ಬೇಕು, ಇಂಪಾರ್ಟೆಂಟ್.
ಹ್ಞೂ
ಮೇನ್ ಹಚ್ಚೋದಕ್ಕಿಂತ ಮೊದಲು ಕ್ವಾಲಿಟಿ ಇಂಪಾರ್ಟೆಂಟ್. ಯಾವ ಇದು ಎಷ್ಟು ಇಳುವರಿ ಕೊಡ್ತದೆ ಏನು ಇದನ್ನ ಚೌಕಸಿ ಮಾಡ್ಬೇಕು ಇವರು. ಎಲ್ಲ ಒಂದೇ ಅಂತ ಹೇಳ್ತಾರೆ ರೈತರು, ಗೊತ್ತಾ ವಿಚಾರ ಮಾಡ್ಲಾರ್ದೆ.
ಹ್ಞೂ
ಏ ಎಲ್ಲ ಒಂದೇ ಹಂಗೆ ಹೇಳ್ತಾನೆ ಹಿಂಗೆ ಹೇಳ್ತಾರೆ, ಹಂಗೆ ಹೇಳಿದ್ರೆ ನಾವು ವಿಚಾರ ಮಾಡೋದಲ್ಲ, ಆಯ್ತಪ್ಪ ಎಲ್ಲ ಒಂದೇ ಅಂತ ಹೇಳ್ಬಿಡ್ತೇವೆ.
ಅಚ್ಚಾ ಅಚ್ಚಾ. ಅಂದ್ರೆ ಜೂನ್ದಾಗ ಹಚ್ಚು ಚಲೋ ಅಂತೀರಿ ಅದು?
ಜೂನ್ದಾಗ ಹಚ್ಚೋದು ಚಲೋ ರೀ. ಜೂನ್ದಾಗ ಹಚ್ಚು ಚಲೋ ಅಂದ್ರೆ ಸ್ವಲ್ಪ ಜೂನ್ದಾಗ ಸ್ವಲ್ಪ ಕುಡಿ ಹೊಡೋದು ಕಡಿಮೆ ಸರ್ ಅದು.
ಹಾಂ
ಯಾಕಂದ್ರೆ ಹಣ್ಣು ಬಿಡೋದು ಮೋಸಮ್ ಇರ್ತದ ಅದು.
ಹಾಂ ಸರ್.
ಈ ಮೆಚುರಿಟಿ ಕಡ್ಡಿ ಕೊಟ್ರೆ ಅಲ್ಲಿ ಆ ಕಡ್ಡಿಗೆ ಹಣ್ಣು ಬಂದ್ರೆ ಬತ್ತೇರಿ ಅದು.
ಹಾಂ ಹಾಂ
ಯಾಕಂದ್ರೆ ನಮ್ಮಲ್ಲಿ ಜೂನ್ದಾಗ ನಮ್ಮಲ್ಲಿ ಒಂದು ನಲವತ್ತೈವತ್ತು ಹಣ್ಣು ಹರಿದೆ ಅವ್ನು ಕೊಟ್ಟಿದ್ದ ಕಡ್ಡಿಗೆ ತಳಗೆ ಆಗಿಬಿಡ್ತು, ಮ್ಯಾಲ ಆಗಲಿಲ್ಲ.
ಅಚ್ಚಾ ಹ್ಞೂ ಹ್ಞೂ ಜೂನರೇ ಹಚ್ಚಬೇಕು ಇಲ್ಲ ನವಂಬರೇ ಹಚ್ಚಬೇಕು?
ಹಿಂಗಾಗಿ ಫ್ಲವರಿಂಗ್ ಬರ್ತದೆ. ಹಾಂ, ನವೆಂಬರ್ ಹಚ್ಚು, ನವೆಂಬರ್ಗೆ ಹಚ್ಚು ಚಲೋ, ಯಾಕಂದ್ರೆ ಅವಾಗೇ ಸಿಗೋದು ಸಸಿ. ಅದು ಕಡ್ಡಿ ಸಿಗೋದು ಅವಾಗೆ.
ಹಾಂ ಹಾಂ
ಸಸಿ ಬೇಕಾದ್ರೆ ಅಡ್ವಾನ್ಸ್ ಬುಕಿಂಗ್ ಮಾಡ್ಬೇಕು ರೀ.
ಅಚ್ಚಾ
ಅಡ್ವಾನ್ಸ್ ಬುಕಿಂಗ್ ಮಾಡಿದ್ರೆ ಅವ್ರೆಲ್ಲ ರೆಡಿ ಮಾಡಿ ಕೊಡ್ತಾರೆ ನಿಮ್ಗೆ.
ಅಡ್ವಾನ್ಸ್ ಬುಕ್ಕಿಂಗ್ ಅಂದ್ರೆ ಎಲ್ಲಿ ಮಾಡ್ಬೇಕು ರೈತರು?
ರೈತರು ನಿಮ್ಗಾಗಿ ಎಲ್ಲಿ ತೊಗೋಬೇಕಾಗಿರುತ್ತೆ ಅಲ್ಲಿ ಮಾಡ್ಬೇಕು ರೀ. ನಮ್ಮ ಹತ್ರನೇ ಮಾಡತ್ತೇನಿಲ್ಲ, ನಿಮ್ಮ ಹತ್ರ ನಿಮ್ಗೆ ಎಲ್ಲಿ ಅವನಲ್ಲಿ ಹೇಗೆ ಚಲೋ ಅನ್ಸ್ತಾರೆ ಅವನಲ್ಲಿ ಮಾಡ್ರಿ.
ಅಚ್ಚಾ ಅಚ್ಚಾ.
ಮುಂದಾಗಿ ಸಿಕ್ಕೊಡ್ತಾನೆ ಅದನ್ನು ವೆರೈಟಿ ನೀವು ಪಸಂದ್ ಅನ್ಸಿದ್ರೆ ನಿಮ್ಗೆ ಅದನ್ನು ತೊಗೋಬೇಕು ಅನಿಸ್ತದೆ. ಅವಾಗ ನೀವು ಬುಕಿಂಗ್ ಮಾಡ್ಬೇಕಾಗ್ತದೆ. ಇದನ್ನು ಸಿಗ್ತೋ ಇಲ್ಲ ನನಗೆ ಅಂತೇಳಿ ವಿಚಾರ ಮಾಡಿಬಿಡ್ರಿ. ಹೆಂಗಾರ ಮಾಡ್ರಿ ನೀವು ಅಲ್ಲೇ ಅಲ್ಲೇ ಮಾಡ್ಬೇಕು. ಎಲ್ಲಿಯಾದ್ರೂ ಅಡ್ವಾನ್ಸ್ ಅಗಿ ಮಾಡ್ಬೇಕಂದ್ರೆ ಬುಕಿಂಗ್ ಮಾಡಬೇಕು. ಕಡ್ಡಿ ಮಾಡೋಕೇನು ಬುಕಿಂಗ್.
ನೋಡ್ರಿ ರೈತ ಬಾಂಧವ್ರಿ, ಸರ್ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಇದ್ರೊಳಗೆ ಎಷ್ಟು ಜಾತಿ ಅಂದ್ರೆ ಸರ್?
ನೂರ ಐವತ್ತ್ಮೂರು ತಳಿಗಳು ಮಿನಿಮಮ್.
ನೂರ ಐವತ್ತ್ ಮೂರು ತಳಿಗಳದಾವ. ನೀವು ಮಿಸ್ಟೇಕ್ ಮಾಡ್ಕೊಂಡು ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಬುಕ್ ಮಾಡೋದಕ್ಕಿಂತ ಈಗ ನಾ ತಿಂದು ನೋಡಿ ನೀವು ಸರ್, ಅದು ಇವು ಈಗ ಎರಡು ಹಣ್ಣು ತಿಂದೆ ಈಗ ನಾ ಒಂದು ತಾಸಿನೊಳಗೆ ತಮ್ಮ ಮುಂದೆ ತಿಂದು ತೋರಿಸಿ ನಾನು. ತಿನ್ನಂಗೆ ಅನಿಸುತ್ತದ, ವಲ್ಲ ಅಂತ ಅನ್ಸಲು ತಿನ್ನಬೇಕೇ ಅನಿಸುತ್ತದ. ಹಾಂ, ಅಂಥ ಒಂದು ರುಚಿಕಟ್ಟಾದ ಇದು ಅದ. ನನಗೆ ಬೆಸ್ಟ್ ಐಡಿಯಾ ಏನಪ್ಪ ಅಂದ್ರೆ ಇವ್ರ ಹತ್ರ ಬುಕ್ ಮಾಡೋದು ಒಳಿತು ಅನಿಸ್ತದೆ. ಯಾಕಂದ್ರೆ ನಿಮಗೆ ಏನು ನಡೆದಿವಿ ಅಂದ್ರೆ ಈಗ ಸಸಿ ಒಳಗೆ ನೂರ ಎಂಟು ಮೋಸಗಳಿರ್ತವೆ. ಏನೋ ಹೇಳಿಕೊಟ್ರು ಈಗ ಕೇಸರ ಮಾವು ಅಂತ ಹೇಳ್ತಾರೆ, ಯಾವುದೋ ಕೊಟ್ಟು ಬಿಡ್ತಾರೆ. ಮುಂದೆ ನೀವು ಹಾಕಿ ಏಳೆಂಟು ವರ್ಷ ಬೆಳೆಸಿ ಬರೋದ್ರಾಗ ಕೇಸರ ಮಾವು ಬರೋದೇ ಇಲ್ಲ ಅದಕ್ಕೆ. ಅದಕ್ಕೆ ಇವ್ರ ಹತ್ರ ಬುಕ್ ಮಾಡೋದು, ನಿಮ್ಮ ಇವ್ರದೆಲ್ಲ ಅಡ್ರೆಸ್ಸು ಫೋನ್ ನಂಬರು ನಾನು ಹಾಕಿರ್ತೀನಿ ನಾನು. ಆ ನಂದು ಹಾಕಿರ್ತೀನಿ. ನೀವು ಏನು ಬೇಕಾದರೂ ಸಸಿ ಇದ್ರ ಬಗ್ಗೆ ಕೇಳ್ತಂದ್ರೆ ಹಚ್ಚ್ರಿ. ಇವರು ಮೊದಲು ಈಗ ಮೂರು ಎಕರೆ ಹಾಕ್ಯಾರ ಇವರು. ನೀವು ಒಂದೇ ಎಕರೆ ಹಾಕಿ ನೋಡ್ರಿ, ನಿಮಗೆ ಮುಂದೆ ಅದು ಶ್ರೇಷ್ಠ ಅನಿಸ್ತಂದ್ರೆ ಮುಂದೆ ಹತ್ತು ಎಕರೆ ಹಾಕ್ರಿ. ಹಾಂ, ನಾ ರೈತರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇದು ಮಾಡೋದು ರೈತರ ಸಲುವಾಗಿದ್ದು, ರೈತರ ಮುಂದೆ ಬರಬೇಕು. ಈಗ ಸರ ನಿಮ್ಗೆ ಫ ಇದು ಎರಡನೇ ವರ್ಷ ನಿಮ್ಮ ತಳಿ ಸರ್, ಮೂರನೇ ವರ್ಷ.
ಹಾಂ ಸರ್, ಎರಡನೇ ವರ್ಷ ಅಲ್ಲ ಸರ್, ಮೂರನೇ ವರ್ಷ. ಹಾಂ, ಮೂರನೇ ವರ್ಷ ರೀ.
ಲಾಸ್ಟ್ ಇಯರ್ ಈಲ್ಡ್ ಎಷ್ಟು ಟನ್ ಬತ್ತಂದ್ರಿ ಸರ್?
ಲಾಸ್ಟ್ ಇಯರ್ ಅಂದ್ರೆ ನನಗೆ ಟೋಟಲ್ ಅಂದಾಜ, ದುಡ್ಡಿನ ಅಂದಾಜ್ ಮೇಲೆ. ಯಾಕಂದ್ರೆ ನಾವು ಎಲ್ಲರೂ ಈಗ ಒಬ್ಬರು ತಿಕೊಟ್ಟದವ್ರು ಬಂದು ಇದ್ರು, ನಿಮ್ಮ ಹಣ್ಣೆ ಬೇಡ್ತಾರೆ ಕಸ್ಟಮರ್ ಬಂದು ಏನು ಮಾಡೋಕ್ರಿ ಏನು ರೀ ಐವತ್ತು ಕೆ ಜಿ ನೂರು ಕೆ ಜಿ ಇಲ್ಲಿಗೆ ಬರ್ತೀರಿ, ಪರ್ ನಿಮ್ಗೆ ಹೆಂಗೆ ಪುರೋಟ ಆಗ್ತದೆ ಅಂದ್ರೆ ಅವ್ರು ಮೊನ್ನೆ ಕೊಟ್ಟಿದ್ರಲ್ರಿ ಹಣ್ಣು ಕೊಡ್ರಿ, ಇದು ಸಪ್ಪಗದ್ರಿ ಇದು ಹುಳಿ ಅಂತಾರೆ, ಏನು ಮಾಡಕ್ಕೆ ಬರ್ತಾರೆ, ಅದಕ್ಕೆ ಬಂದೇವ್ರಿ ಇಲ್ಲಿ ಹೈರಾಣ ಅಂತಂದ್ರೆ ಬಾಗಿಲು ಕೊಡಿದ್ರೆ ಬಂದು ಹೋಯ್ತಾರೆ.
ಹಾಂ
ಈ ಕಡೆ ಬಿಜಾಪುರದ ಇಲ್ಲಿ ಬಂದು ಹೋಯ್ತಾರೆ. ಒಂದು ಸಲ ಒಯ್ದ್ರೆ ನಮ್ಮ ಹಣ್ಣು ವ್ಯಾಪಾರಸ್ಥರು ಬಂದು ಹೋಯ್ತಾರೆ.
ಹಾಂ ಹಾಂ
ಈ ವ್ಯಾಪಾರಸ್ಥರು ಒಯ್ದವರು ಕೆಲವೊಬ್ರದ್ದು ಭೂಮಿ ಇದ್ದವ್ರು ರೈತರು ಅದಾರ ವ್ಯಾಪಾರಸ್ಥರು.
ಹಾಂ
ಇಲ್ರಿ ಮೊನ್ನೆ ಒಬ್ರು ಅಂದ್ರು ಭರತ್ ಅಂತ ಹೇಳಿದಾರ ಅವ್ರ ಹೆಸರು.
ಹ್ಞೂ
ಅವರು ನಮ್ಗೆ ನಿಮ್ಮ ಹಣ್ಣು ರುಚಿ ಅದ್ರಿ, ನಾ ಎಲ್ಲ ಕಡೆ ಹಣ್ಣು ತುಂಬಿನ್ರಿ, ನಿಮ್ಮ ಅಗಿ ನಮಗೆ ಬೇಕ್ರಿ, ನಿಮ್ಮ ದ್ರಾಕ್ಷಿ ಇತ್ತು ಮೊದಲ ಅದನ್ನ ತೆಗ್ದೀನಿ ರೀ, ತಂತಿ ಕಂಬ ಎಲ್ಲ ರೆಡಿ ಅದಾವ, ನಿಮ್ಮ ಅಗಿ ಇಟ್ಟು ಕೊಟ್ರೆ ಸಾಕಂದ್ರೆ ಆಯ್ತು ಸರ್ ಕೊಡ್ತೀನಿ ರೀ, ಬಟ್ ಈಗ ಸಿಗಲ್ರಿ, ನವೆಂಬರ್ ಡಿಸೆಂಬರ್ ಸಿಗ್ತಾವ ಅಂತ ಹೇಳಿದೆ ಅವ್ರಿಗೆ.
ಹ್ಞೂ ಹ್ಞೂ
ನಾನು ಎಲ್ಲ ಕಡೆ ಹಣ್ಣು ತುಂಬಿ ನಿಮ್ಮ ವಿಶೇಷ ಕ್ವಾಲಿಟಿ ನಿಮ್ದು ಬೇರೆ ಅದ, ವ್ಯಾಪಾರಕ್ಕೆ ನಮ್ಗೆ ಹಣ್ಣು ಒಯ್ದಾಗ ನೋಡೀನಿ, ಅದು ನಮ್ಗೆ ಅಗಿ ಕೊಡ್ರಿ ಅಂತ ಹೇಳಿದ್ರು. ಯಾಕೆ ಅದು ಕೊಡ್ತೀವಿ ಅಂತ ಹೇಳಿದ್ರು ಅವ್ರಿಗೆ.
ಸರಿ ಸರ್, ಈಗ ನೀವು ಅದು ಹಚ್ಚಿದ್ರಿ, ಇದನ್ನ ಮಾಡಿದ್ರಿ, ಹೂವು ಬಿಡ್ತು. ಈಗ ಹೂವು ನೀವು ನವಂಬರ್ ಹಚ್ಚಿದ್ರಿ ಅಂದ್ರೆ ಹೂವು ಯಾವ ತಿಂಗಳು ಬಿಡ್ತಾವ್ರಿ ಸರ್?
ಸರ ನವೆಂಬರ್ದಾಗ ಹಚ್ಚಿದ್ರ ಇಮಿಡಿಯೇಟ್ಲಿ ಅದ್ರದ್ದು ಪ್ಲಾ ಚಿಗುರು ಚಾಲು ಇರ್ತದೆ ಆ ಟೈಮ್ಗೆ.
ಹ್ಞೂ
ಹಚ್ಚೋದ್ ಕೂಡಲೇ ಚಿಗುರು ಮೋಸಮ್ ಇರ್ತದೆ. ನಮ್ಮಲ್ಲಿ ಆದ್ರೆ ಹಣ್ಣು ಕಟ್ಟಾಗಿರ್ತಾವ, ಚಿಗುರು ಬರ್ತವೆ, ಅವರು ಚಿಗುರು ಚಾಲು ಆಗ್ತಾವ.
ಹಾಂ ಸರ್. ಹ್ಞೂ
ಅದ್ರ ನಾವು ಹೇಳ್ದಾಗ ಮೇಂಟೆನೆನ್ಸ್ ಮಾಡಿದ್ರೆ ನಾವೆಲ್ಲ ಸ್ವಲ್ಪ ಅದಕ್ಕೆ ಕೊಡ್ತೇವ್ರಿ, ಏನು ಕೊಡ್ಬೇಕೆಲ್ಲ ಕೊಡ್ಬೇಕಾಗಿದ್ದು.
ಹ್ಞೂ
ಅದನ್ನ ಈಗ ಒಯ್ದು ಕೂಡಲೇ ಹಣ್ಣು ಈಗ ಬೇರೆದವ್ರು ಯಾರ ಹತ್ರ ಈ ತರ್ತಾರೆ, ಕೆಡ್ಲಾಕ್ ಶುರು ಮಾಡ್ತಾವ ಹೋಗಿ.
ಹ್ಞೂ
ಕೆಲವೊಂದು ಇನ್ಸ್ಪೆಕ್ಷನ್ ಆಗ್ತದೆ, ಯಾಕಂದ್ರೆ ಅವರಲ್ಲಿ ನೀರ ಭೂಮಿ ಎಲ್ಲ ಬದಲಾಗ್ತದೆ, ಇವರಲ್ಲಿ ನೀರ ಮಣ್ಣ ಎಲ್ಲ ಬದಲಾಗ್ತದೆ. ಅವಾಗ ಬಂದಾಗ ಅದಕ್ಕೆ ಸ್ವಲ್ಪ ಸ್ಪ್ರೇ ಅವು ಇವು ಇರ್ತಾವ್ರಿ ನಾರ್ಮಲ್ದಾಗ, ತಳಗ್ ಬಡ್ಡಿ ಹಾಕು, ಕೆಡ್ಲಾರ್ದಾಗ ನೋಡ್ಕೋಬೇಕಾಗ್ತದೆ. ಅವೆಲ್ಲ ನಾವು ಗೈಡೆನ್ಸ್ ಕೊಡ್ತೇವ್ರಿ ಅವ್ರಿಗೆ. ಯಾಕಂದ್ರೆ ನಾವು
ಅಲ್ಲ, ಸ್ಪ್ರೇ ಅಂದ್ರೆ ಏನು ಪೂರಾ ಬಳ್ಳಿಗೆ ಸ್ಪ್ರೇ ಮಾಡ್ಬೇಕು ಹೆಂಗೆ ಸರ್?
ಅಗಿಗೆ ಸ್ಪ್ರೇ ರೀ, ಅಗಿಗೆ ಸ್ಪ್ರೇ ರೀ, ಬಳ್ಳಿಗೆ ಸ್ಪ್ರೇ ರೀ.
ಹಾಂ, ನೀವು ಈಗ ಒಂದು ವರ್ಷ ಈಲ್ಡ್ ತಕ್ಕೊಳ್ ಹಚ್ ಬಳ್ಳಿ ಹಚ್ಚಿದ ಮೇಲೆ ಒಂದು ವರ್ಷ ನೀವು ಈಲ್ಡ್ ತಗೊಳ್ತಾನೆ ಎಷ್ಟು ಸಲ ಸ್ಪ್ರೇ ಮಾಡ್ತೀರಿ?
ಹ್ಞೂ ಒಂದು ನಾಲ್ಕರಿಂದ ಐದು ಸಲ ಮಾಡ್ಯಾವ್ರಿ. ಯಾಕಂದ್ರೆ ನಮ್ಮ ನಿಲಕ್ಕೆ ನಮ್ಮ ಭೂಮಿಗೆ ನಮ್ಮ ನೀರಿಗೆ ಹೊಂದ್ಕೋಬೇಕ್ರಿ, ಅದು ಹೊಂದ್ಕೊಳ್ತಾನೆ ಮಾಡ್ಬೇಕಾಗ್ತದೆ.
ಹಾಂ ಹಾಂ
ಅದನ್ನ ಮಾಡೋದು ಏನು ಮಾಡ್ಬೇಕು ಅಂತ ಮೊದಲು ಗೊತ್ತಬೇಕು. ಅದನ್ನ ಯಾವ್ದಾರೇ ಒಂದು ನಾರ್ಮಲ್ ಮಾಡ್ತಾರೆ ಪೌಡ್ರುಗಳು, ಬ್ಲೂ ಕಾಪರ್ ಅವು ಇವು.
ಯಾವ ಸ್ಪ್ರೇ ಮಾಡ್ತೀರಿ? ಅದ ಯಾಕೆ ಮಾಡ್ತೀರಿ ಅದಕ್ಕೆ ಕ್ರಿಮಿ ಕೀಟಕ?
ಅಂದ್ರೆ ಫಂಗಸ್ ಅಟ್ಯಾಕ್ ಹಾಕವ್ರ ಅದಕ್ಕೆ. ಮ ಅಲ್ಲಿ ಆ ನಮ್ಮ ನೀರಿಗೆ ನಮ್ಮ ಮಣ್ಣಿಗೆ ನಾವು ಕೊಟ್ಟಿರ್ತೇವೆ ಮೊದಲ.
ಹ್ಞೂ
ಇಲ್ಲಿ ಕಟ್ ಮಾಡಿದ ಕೂಡಲೇ ನಮ್ಗೆ ಕಟ್ ಮಾಡಿ ಕತ್ರಿ ಇನ್ಸ್ಪೆಕ್ಷನ್ ಆಗಿರ್ತದ, ಅಥವಾ ಅವ್ರು ಅಲ್ಲಿ ಒಯ್ದ ಕೂಡಲೇ ಮಣ್ಣು ಬದಲಾಕ್ಕವ, ನೀರು ಬದಲಾಕ್ಕವ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಅದನ್ನ ಅದನ್ನ ಕೊಡಬೇಕಾಗ್ತದ ಅಲ್ಲಿ ಹೊಂದ್ಕೊಳ್ಳೋ ಒಟ್ಟಿಗೆ ಅದು
ಸರಿ ಸರಿ. ಹಾಂ, ನಾರ್ಮಲ್ ಅದು ಸ್ಪ್ರೇ ಇರ್ತದೆ ರೀ.
Normal spray.
Okay, ಆ ಸ್ಪ್ರೇ ಮಾಡಿದ್ರಲ್ಲ ನೀವು ಬುಡಕ್ಕೆ ಏನು ಹಾಕ್ತೀರಿ ಸರ್ ಬಳ್ಳಿಗೆ?
ಸರ್ ಬುಡಕ ಬಳ್ಳಿಗಂದ್ರೆ ಮೊದ್ಲ ಈ ಸಸಿ ಮಾಡುವಾಗ ಎರಡು ಬುಟ್ಟಿ ಮಣ್ಣ, ಒಂದು ಬುಟ್ಟಿ ತಿಪ್ಪಿ ಗೊಬ್ಬರ, ದನಗಳಕ್ಕೆ ಹಸುವಿನ ಗೊಬ್ಬರ ಮಿಕ್ಸ್ ಮಾಡ್ತೇವೆ ಸರಿಯಾಗ.
ಹ್ಞೂ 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 ಹಾಂ,
ಮಿಕ್ಸ್ ಮಾಡಿ ಪ್ಯಾಕೆಟ್ದಾಗ ತುಂಬಿಸ್ತೇವೆ, ಮ್ಯಾಲ ಒಂದು ಇಂಚ್ ಬಿಟ್ಟು ತುಂಬಿಸ್ತೇವೆ.
ಅದ್ರೊಳಗೆ ಯೂರಿಯಾ ಗೀರಿಯಾ ಏನು ಕೊಡ್?
ಇಲ್ಲ ಇಲ್ಲ ಇಲ್ಲ, ಏರಿಯಾ ಗೇರಿಯಾ ನಡೆಯಲ್ಲ, ಇದು ಯಾವುದು ನಡೆಯಲ್ಲ. ಮಾಡ್ತಾರೆ, ಮಾಡೋರು ಮಾಡ್ತಾರ, ಅದನ್ನ ತಡ್ಕೊಳ್ಳೋಕೆ ಕ್ಷಮತಾ ಕಡಿಮೆ ಆಗಿಬಿಡ್ತದ ಅದ್ರಾಗ.
ಹಾಂ, ಹೌದು,
ಈ ಸದ್ ಇದಕ್ಕಾದ್ರೆ ನೀವು ಏನಾದ್ರು ರೈತರು ಕೊಟ್ಟ ತಿಳ್ಕೊರಿ, ಇದ್ರ ಕಲರ್ ಮಟ್ಟ ಹೊಡಿತಾರೆ, ಎಷ್ಟು ಕಲರ್ ತೇಜ್ ಬೀಳಂಗಿಲ್ಲ ಅದ್ರದ್ದು.
ಉಳಂಗಿಲ್ಲ.
ಆಮೇಲೆ ವ್ಯಾಪಾರಸ್ಥರು ಹೋಗ್ಬೇಕು, ಅವ್ರ ಹತ್ರ ಹಣ್ಣು ತಿಡಂಗಿಲ್ಲ ಇದ್ರು. ಇದನ್ನ ತೊಗಟಿ ಮ್ಯಾಲೆಲ್ಲ ಕೊಳತಂಗೆ ಆಗ್ತದೆ, ಕೆಟ್ಟಂಗೆ ಆಗ್ತದೆ.
ಎಸ್ ಎಸ್, ನೀವು ಸಾವಯವ ಮಾಡ್ತೀರಿ ಅಂತ ತಿಳ್ಕೊಂಡು ಇಷ್ಟು ರುಚಿ ಅದಾವು.
ಹಾ, ಅವ ಹಣ್ಣು ಎಂಟು ದಿನ ಇಟ್ಟು ಮಾಡ್ಲಿ, ಹತ್ತು ದಿನ ಇಟ್ಟು ಮಾಡ್ಲಿ, ಅವನಿಗೆ ಲುಸ್ಕಾನ್ ಹೋಗ್ಬಾರ್ದ್ರಿ. ಅವನ್ ಲುಕ್ಸಾನ್ ಹೋದ್ರೆ ನಾಳೆ ನಮ್ಮ ಹತ್ರ ಬರಲ್ಲ ಅವ.
ಸರಿ ಸರ್, ಸರಿ ಸರ್,
ಹಿಂಗಾಗ್ತದೆ ರೀ. ಕೆಲವೊಮ್ಮೆ ಕೆಮಿಕಲ್ಸ್ ಕುಡಿದ್ರಿಂದ ಆ ಥರ ಆಗ್ಲಕ್ಕ ಶುರು ಆಗ್ತಾವ.
ಸರಿ ಸರ್. ಹಾಂ, ಈಗ ಈ ಏನು ನೀವು ಒಳಗೆ ಖಾತಾ ತಿಪ್ಪಿ ಖಾತಾ ಹಾಕ್ತಿರಲ್ಲ, ನೀವೇನು ಗೋಮೂತ್ರ ಮಜ್ಜಿಗೆ ಇಂಥವು ಏನಾದರೂ?
ಇಲ್ಲ ಸರ್, ಅವೇನು ಮಾಡಿಲ್ಲ ಸರ, ಯಾಕಂದ್ರೆ ನಾವು ಇನ್ನೂ ಮಾಡಿಲ್ಲ, ಇನ್ನು ಮುಂದೆ ಮಾಡ್ಬೇಕಂತ ವಿಚಾರ ಐತ್ರಿ.
ಸರಿ ಸರ್,
ಅದನ್ನೆಲ್ಲ ಈಗ ಸದ್ಯ ಏನು ತಿಪ್ಪಿ ಗೊಬ್ಬರನ ಹೆಚ್ಚು ಯೂಸ್ ಮಾಡೇವು.
ಹೆಚ್ಚು ಯೂಸ್ ಮಾಡಿ
ಹೆಚ್ಚಂದ್ರೆ ಒಂದು ಐದೈದು ಬುಟ್ಟಿ ಒಂದೊಂದಕ್ಕೆ ಇದಕ್ಕೆ ಹಾಕಿವ್ರಿ, ನಾಲ್ಕರಿಂದ ಐದು ಬುಟ್ಟಿ ದೊಡ್ಡ ಬುಟ್ಟಿಲೆ.
ಒಂದು ಗಿಡಕ್ಕೆ ನಾಲ್ಕರಿಂದ ಐದು ಅದ್ರೊಳಗೆ ಏನೂ ಕೂಡಿಸೋದಿಲ್ಲ ನೀವು.
ಹಾಂ, ಅದ್ರೊಳಗೆ ಎಲ್ಲ ಕೊಡ್ತದ, ಕೂಡ್ಸೋಲ್ರಿ.
ಅಚ್ಚಾ,
ಅದಕ್ಕೆ ಏನು ಕೊಟ್ರು ನಾವು ಕ್ಲೋರೋ ಅಂತ ಒಂದು ಔಷಧ ಬರ್ತದೆ ರೀ, ಅದು ಗೊನ್ನೆ ಹುಳ ಗೊರ್ಲೆ ಆಗ್ತದೆ.
ಕ್ಲೋರೋ. ಹಾಂ, ಬಿಡ್ತೀರಿ.
ಅದನ್ನ ಔಷಧ ಡ್ರಿಪ್ನಾಗ ಬಿಡ್ತೇವೆ ರೀ ಅವಾಗ ಅವಾಗ. ಯಾಕಂತ ಕೇಳ್ರಿ, ಅದನ್ನ ಹುಳ ಕಡ್ದು ಒಂದು ತಿಂಗಳು ಟೈಮ್ ಬೇಕಿವ್ರಿ ಗಿಡ ಕಡ್ದದ ನಂದು ಅನ್ನೋದು ಗುರುತಾಗ್ಲಕ್ಕ.
ಹಾಂ,
ಅದನ್ನ ಕ್ಲೋರೋನೇ ಕೊಡ್ತೇವೆ ಡ್ರಿಪ್ನಾಗ.
ಗುರ್ತಾಗಲ್ಲ. ಹಾಂ ಹಾಂ,
ಎಕರೆಗೆ ಒಂದರಿಂದ ಅರ್ಧ ಲೀಟ್ರ್, ಒಂದು ಲೀಟ್ರ್ ಕೊಡ್ತೇವೆ.
ಕೊಡ್ತೀರಿ. ಗೊನ್ನಿ ಹುಳ ಕಡಿಬಾರ್ದು.
ಗೊನ್ನೆ ಹುಳ ಕಡಿಬಾರ್ದು, ಇವತ್ತು ಗೊರ್ಲೆ ಆಗಬಾರ್ದು. ಕೆಲವೊಂದು ನೆಲಕ್ಕೆ ಭೂಮಿಗಳು ಒಳಗೆ ಹುಳ ಕಡಿತಾವ,
ಹ್ಞೂ ಈಗ ನೀವು ನವಂಬರ್ಗೆ ಹಚ್ಚಿದ್ರಿ ಸರ್, ಹೂವು ಯಾವ ತಿಂಗಳು ಬಂತಂದ್ರಿ?
ಹ್ಞೂ ಹೂ ಸರ ಈ ನವೆಂಬರ್ಗೆ ಅವ್ರು ಹಚ್ಚಿರ್ತಾರಲ್ರಿ, ಮುಂದೆ ನಮ್ಮದು ಮೇ ತಿಂಗಳದ ಫ್ಲವರಿಂಗ್ ಬರ್ತದೆ.
ಹಾಂ,
ಮೇ ತಿಂಗಳ ಹೆಂಗೆ ಬರ್ತದೆ, ಅಲ್ಪ ಸ್ವಲ್ಪ ಸ್ವಲ್ಪ ಮಳೆ ಐತಂದ್ರೆ
December, January, February, March, April, ಆರು ತಿಂಗಳಿಗೆ ಫ್ಲವರಿಂಗ್ ಬರ್ತದೆ.
ಆರು ತಿಂಗಳಿಗೆ ಬರ್ತದೆ ರೀ. ಬಟ್ ಅವರಲ್ಲಿ ಬರೋದಿಲ್ಲ ರೀ.
ಹಾಂ
ಅವ್ರಿಗೆ ಹದಿನೆಂಟು ತಿಂಗಳು ಬೇಕೇ ರೀ ಬೆಳವಣಿಗೆ ಆಗ್ಲಕ್ಕ.
ಹಾಂ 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 ಹಾಂ
ಹದಿನೈದು ತಿಂಗಳಿಗೆ ಹೂ ಸ್ಟಾರ್ಟ್ ಆಗ್ತಿರೋದು. ಎರಡು ವರ್ಷ ಅಂತ ನಾವು ಹೇಳ್ತೀವಿ, ಬಟ್ ಸ್ಟಾರ್ಟ್ ಆಗೋದು ಹದಿನೈದು ತಿಂಗಳು ಚಾಲು ಆಗ್ತದೆ ರೀ.
ಹಾಂ ಹಾಂ ಇದು ಫಸ್ಟ್ ಇಯರ್ದು.
ಆಮೇಲೆ ಕೆಲವು ರೈತರು ಏನು ರೀ ನೀವು ಹದಿನೈದು ತಿಂಗಳು ಹೇಳಿದ್ರಿ, ಫಸ್ಟ್ ಇಯರ್ದು ಇದು.
ಮತ್ತು ಸೆಕೆಂಡ್ ಇಯರ್
ಸೆಕೆಂಡ್ ಇಯರ್ನು ಸೇಮ್ ರೀ, ಅಲ್ಲಿ ಮೇ ತಿಂಗಳ ಫ್ಲವರಿಂಗ್ ಚಾಲು ಆಕತ್ ಹೋಗ್ತದೆ ರೀ. ಫಸ್ಟ್ ಅಂದ್ರೆ ಎರಡು ವರ್ಷ ಆದ ನಂತರ ನಿಮ್ಮ ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡ್ತದ.
ಮೇ ತಿಂಗಳು, ರೈಟ್ ಸರ್, ಮೇ ತಿಂಗಳದೊಳಗೆ ಫ್ಲವರಿಂಗ್ ಬಂತು, ಹೂ ಹಿಡಿತು.
ಬಂತು. ಹ್ಞೂ
ಮುಂದೆ ಹಣ್ಣು ಯಾವಾಗ ಆಗ್ತಾವ್ರಿ ಸರ್?
ಹಣ್ಣು ಇದು ಫ್ಲವರಿಂಗ್ ಬಂದ ಕೂಡಲೇ ನಲ್ವತ್ತೈದು ದಿವ್ಸಕ್ಕೆ ಹಣ್ಣು ಕಟಾವು ಬರ್ತದೆ ರೀ.
ಫ್ಲವರಿಂಗ್ ಆಗಿ ನಲವತ್ತೈದು ದಿವಸ
ಅಂತ ಜೋಳದ ಕಾಯಿನಷ್ಟು ಮಗ್ಗಿ ಕಾಣಿಸ್ತದಕ್ಕಂದ್ರೆ ಅಲ್ಲಿಂದ ಡೇಟ್ ಬರ್ದಿಡಿ ನಲ್ವತ್ತೈದು ದಿವ್ಸಕ್ಕೆ ಹಣ್ಣು ಕಟಾವು ಬರ್ತದೆ.
ಕಟಾವು ಬರುತ್ತೆ.
ಒಂದು ಕೆ ಜಿ ಆಗ್ತದೋ ಅರ್ಧ ಕೆ ಜಿ ಆಗ್ತದೋ, ಅದನ್ನ ಸ್ವಲ್ಪ ಪಾಲಿನೇಷನ್ ಅದ್ರದ್ದು ಹೆಂಗೆ ಆಗ್ತದೆ, ರಾತ್ರಿ ಒಂಬತ್ತು ಗಂಟೆಗೆ ಹೂವು ಅರಳ್ತದೆ, ಅದು ಪಾಲಿನೇಷನ್ ಮುಂಜಾನೆ ಆರು ಗಂಟೆ ಇರ್ತದೆ, ಅದು ಹೆಂಗೆ ಆಗ್ತದೆ ಅದ್ರ ಮೇಲೆ ನಿಮ್ಮ ಹಣ್ಣು ಸೈಜ್ ಬರ್ತದೆ.
ಹಾಂ, ಸರಿ
ನೈಸರ್ಗಿಕ ಮೇನ್ ರೀ, ನಾವು ಮಾಡೋದು ಟ್ವೆಂಟಿ ಫೈವ್ ಪರ್ಸೆಂಟ್.
ಸರಿ ಸರ್. ಹಾಂ, ಈಗ ನೀವು ಎಷ್ಟು ಇಪ್ಪತ್ತೈದು ಲಕ್ಷ ತೊಗೊಂಡ್ರಿ ಫಸ್ಟ್ ಈಲ್ಡ್, ಇಪ್ಪತ್ತಾರು ಲಕ್ಷ ರೂಪಾಯಿ ತೊಗೊಂಡ್ರಿ.
ಹಾಂ ಸರ್, ಇಪ್ಪತ್ತಾರು ಲಕ್ಷ ಐತ್ರಿ
ನೋಡಿ ರೈತ ಬಾಂಧವ್ರೆ, ಈಗ ಸರು ಫಸ್ಟ್ ಈಲ್ಡ್ ತೊಗೊಂಡ್ರು. ಇದು ಎರಡನೇ ವರ್ಷ, ಒಂದನೇ ವರ್ಷ ಹಚ್ಚಿ ತೊಗೊಂಡ್ರು, ಎರಡನೇ ವರ್ಷ, ಇದು ಮೂರನೇ ವರ್ಷ, ಅದು ಮೂರನೇ ಫಲ ಅವ್ರದ್ದು.
ಮೂರನೇ ವರ್ಷ,
ಫಸ್ಟ್ ಇಪ್ಪತ್ತಾರು ಲಕ್ಷ ರೂಪಾಯಿ ಅವ್ರ ಬಿಲ್ ಆಗ್ಯದ ಮೂರು ಎಕರೆದೊಳಗೆ. ಹ್ಞೂ, ಪೌಣೆ ಮೂರು ಎಕರೆ ಅಂತಾರೆ, ಪೌಣೆ ಮೂರು ಎಕರೆದೊಳಗೆ ಇಪ್ಪತ್ತಾರು ಲಕ್ಷ ಆಗ್ಯದ.
ಪೌಣೆ ಮೂರು ಎಕರೆ
ಹಾಂ
ಸರ್. ಇದು ಎಕರೆ ಗುಂಟೆ ಹೇಳೋದಕ್ಕಿಂತ ಕಂಬದ ಲೆಕ್ಕನೇ ಹೇಳೋದ್ರಿ.
ಹಾಂ
ಈ ಒಂದು ಎಕರೆಗೆ ಒಬ್ರು ಸೈಜ್ ಹತ್ತು ಎಂಟು ಹಚ್ತಾರ, ಹನ್ನೆರಡು ಎಂಟು ಹಚ್ತಾರ, ಹಿಂಗೆ ಸೈಜ್ ಹೆಚ್ಚು ಕಮ್ಮಿ ಇರ್ತಾವ್ರಿ.
ಹಾಂ, ನೀವು ಅದೇ ಹೇಳಿದ್ರಿ ಅಲ್ರಿ, ಹತ್ತು ಆರು ಹಚ್ಚಿರಿ.
ಹಾ, ಎಕರೆ ಲೆಕ್ಕ ಯಾರಿಗೆ ಕೇಳೋದಿಲ್ಲ, ಯಾರಿಗೆ ಹೇಳೋದಿಲ್ಲ. ಯಾಕಂತ ಕೇಳ್ರಿ, ಸೈಜ್ ಹೆಚ್ಚು ಹಚ್ಚೋದ್ರ ಐದ್ನೂರು ಕಂಬ ಕೊಡ್ತಾವ, ಆರ್ನೂರು ಕೊಡ್ತಾವ, ಏಳ್ನೂರು ಕೊಡ್ತಾವ, ಆರ್ನೂರ ಐವತ್ತು ಕಂಬ ತನಕ ಕೊಡ್ತಾವ.
ಹ್ಞೂ, ಅದೇ ಈಗ ನಿಮ್ಮ measurement is the best measurement ಅಂದ್ರೆ ಸಾಲ್ ಟು ಸಾಲ್ ಹತ್ತು ಫೂಟ್, ಗಿಡ ಟು ಗಿಡ ಟು ಆರು, ಅದೇ ಪ್ರಕಾರ ಕೊಂಡಿರ್ತಾರೆ.
ಎಷ್ಟು ಕಂಬಕ್ಕೆ ಎಷ್ಟು ಇಳುವರಿ ಬರ್ತದ ಮೇನ್. ಹಾ ಹಾ ಇದು ಹತ್ತು ಇಟ್ಟು ಆಗಿ ಆರು ಅಲ್ಲ ಆರು,
ಈ ನಮೂನಿ ಈಲ್ಡ್ ಬರುತ್ತಾ ಅಂತ ಹೇಳಿ ಬರಬಾರ್ದು.
ಇದಕ್ಕಿಂತಲೇ ಯಾರು ತಳಗ್ ಬರಬಾರ್ದು, ಬಂದ್ರೆ ತೊಂದರೆ ಆಗ್ತದೆ ಅಡ್ಡಾಡಕ್.
ರೈಟ್ ಸರ್. ಇದನ್ನ ನೀವು ಏನು ಹಚ್ಚಿರಲ್ಲ ಸರ್ ಈಗ ಇದನ್ನ, ಇದು ಈ ಮಾರ್ಕೆಟಿಂಗ್ ಹ್ಯಾಂಗೆ ಮಾಡ್ತೀರಿ ಇದ್ರದ್ದು?
ಹಾಂ ಸರ್, ಮಾರ್ಕೆಟಿಂಗ್ ಅಂದ್ರೆ ಸರ ಹಾಂ ಐದು ಕಿಲೋ ಅದು ಸರ ನಮ್ಮದು, ನಾವು ಇಲ್ಲಿ ಕುಂದ್ರಬೇಕ್ರಿ.
ಹೇಳಿದ್ರಿ ನೀವು ಕೆಲವರು ಬಂದು ಐದು ಕಿಲೋ ಹೋಗ್ತಾರೆ, ಹತ್ತು ಕಿಲೋ ಹೋಗ್ತಾರೆ, ಇಪ್ಪತ್ತು ಕಿಲೋ ಹೋಗ್ತಾರೆ, ಈಗ ಸಿಕ್ಕಾಪಟ್ಟೆ ಬಂದ್ಬಿಡ್ತಾವ್ರಿ ಕಾಯಿ, ಅವಾಗ ಹ್ಯಾಂಗೆ ಮಾಡ್ತೀರಿ?
ಹೌದು ಬರ್ತಾವ್ರಿ. ಆವಾಗ ನಾವು ಅಲ್ಪ ಸ್ವಲ್ಪ ಹಂಗೆ ದಿನಾಲು, ಯಾಕಂದ್ರೆ ಈಗ ನಾವು ಹಚ್ಚಿವಪ್ಪ ಇಲ್ಲಿ ಎಲ್ಲಿ ಪ್ಲಾಟ್ ಇಲ್ಲ ಯಾರ್ದು, ಕಸ್ಟಮರ್ ತಿನ್ಬೇಕಪ್ಪ, ನಾವು ಊರಾಗ ಬೆಳೆದಾರ ಅನ್ಸ್ಬೇಕು, ಎಲ್ಲಿ ಒಯ್ಬೇಕ್ರಿ ಅವ್ರು, ನಮ್ಮ ಮನೆಗೆ ಬರ್ಬೇಕಾಗ್ತದೆ.
ಹಾಂ ಹಾಂ ಹೌದು,
ಅದಕ್ಕೆ ರೋಡಿಗೆ ಐತಿ ಪ್ಲಾಟ್ ನಮ್ಮದು, ರೋಡಿಗೆ ಒಯ್ಯವ್ರು ಒಯ್ತಾರಂತ ಇಟ್ಕೊಂಡು ಕೂತೇವೆ. ದಿವಸ ಮೂವತ್ನಾಲ್ಕು ಕೆ ಜಿ ಇಲ್ಲಿ ಮಾರಾಟ ಆಗ್ತದೆ, ಅದೇನು ಲೆಕ್ಕಕ್ಕಿಲ್ಲ ನಮಗೆ.
ಹಾಂ ಹ್ಞೂ
ದಿವಸಾಲು ಈ ಮೂವತ್ನಾಲ್ಕು ಕೆ ಜಿ ಮಾರಾಟ ಆದ್ರೂ ನಾವು ಜಾಸ್ತಿ ಹಣ್ಣು ಬಂದಾಗ ವ್ಯಾಪಾರಸ್ಥರಿಗೆ ಫೋನ್ ಮಾಡ್ತೀವಿ, ಬಂದವ್ರಿಗೆ ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ತೀವಿ.
ಹ್ಞೂ
ಯಾರು ಬಂದವ್ರು ಪ್ಲಾಟ್ ನೋಡ್ಕೊಂಡು ಅವರು ನಮ್ಮಲ್ಲಿ ಎಷ್ಟು ಮಾಡ್ತದೆ, ಒಂದು ಎಕರೆ ಎರಡು ಎಕರೆ ಮೂರು ಎಕರೆ ಹಚ್ಬೇಕಂತ ಯಾಕೆ ಹೇಳ್ತೀವಿ ಅಂದ್ರೆ, ಹಣ್ಣು ಬಂದಾಗ ಎರಡು ಟನ್ ಮೂರು ಟನ್ ಬರ್ತದೆ. ನಿಂಬೆ ಗಿಡದ ಉತ್ಪನ್ನ ಇದು ಇದ್ದಂಗ್ರಿ ಇದು.
ಹ್ಞೂ ಹ್ಞೂ
ಎರಡು ಟನ್ ಬರ್ತದೆ, ಮೂರು ಟನ್ ಬರ್ತದೆ, ನಾಲ್ಕು ಟನ್ ಬರ್ತದೆ. ಒಂದು ಟನ್ ಬಂದ್ರೆ ಒಯ್ಯಕ್ಕೆ ಅನುಕೂಲ.
ಹೌದು
ಇವತ್ತು ವ್ಯಾಪಾರಿಸ್ತ ಯಾರು ಒಯ್ದಿಲ್ಲಪ್ಪ ಅಂದ್ರೆ ನಾವು ಸ್ವಂತ ಒಯ್ಯಕ್ಕೆ ಅನುಕೂಲ.
ಸರಿ.
ನೀವು ಅರ್ಧ ಎಕರೆ ಒಂದು ಎಕರೆ ಒಳಗಡೆ ಬಂದ್ರಪ್ಪ ಅಂದ್ರೆ ಅದು ಐನೂರು ಕೆ ಜಿ ಎರಡ್ನೂರು ಕೆ ಜಿ ಬರಾಕತ್ತ, ಮುನ್ನೂರು ಕೆ ಜಿ ಬರಾಕತ್ತ ಅಂದ್ರೆ ಇಳುವರಿ ಚಲೋ ಇದು ವೆರೈಟಿ ಇತ್ತು ನಿಮ್ಮಲ್ಲಿ ಒಳ್ಳೇದು.
ಹ್ಞೂ
ಮತ್ತು ಯಾವ್ದಾರ ತಂದು ಹಚ್ಕೊಂಡ್ ಇಳುವರಿ ಬರಲಿ ಅಂದ್ರೆ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಅಷ್ಟೇ ಬರೋದು ಇಳುವರಿ ಅದು.
ಹ್ಞೂ ಹ್ಞೂ
ಅದಕ್ಕೆ ಜಾಸ್ತಿ ಬರೋಂಗಿಲ್ಲ, ಸೈಜ್ ಆಗಲ್ಲ ಮಾಲ.
ಬರ
ನಿಮಗೆ ಗೊತ್ತಿಲ್ಲದಕ್ಕೆ ಈಗ ಇದ್ರಿ ನಾವು ಅಗಿ ಕೊಟ್ಟ ಎಲ್ಲ ಅನುಭವ ಇದ್ರೆ ನೀವು ಅಲ್ಲಿ ಅಗಿ ತಗೋರಿ, ನಮ್ಮ ಹತ್ರ ತೋರಿ, ಯಾರ ಹತ್ರ ಬೇಕಾದ ತೋರಿ. ಅದಕ್ಕೆ ನಾವೇನು ಹೇಳ, ಅವನಿಗೆ ಅನುಭವ ಪೂರ್ತಿ ಬೇಕು.
ಹ್ಞೂ
ನಿಮ್ಗೆ ಏನು ಕೊಡಬೇಕು ಏನು ಬಿಲ್ಲ, ಇದಕ್ಕೆ ಏನಾದ ಅದನ್ನ ಅವನ ಮಾಹಿತಿ ನಿಮ್ಗೆ ಹೇಳ್ಬೇಕು.
ಹ್ಞೂ ಹೌದು ಸರ್.
ಎರಡು ದುಡ್ಡು ನಿಮ್ಗೆ ಉತ್ಪನ್ನ ತಿಂದಿರ್ತಾನ ಅವನು, ಹೇಳ್ಬೇಕು ಅವನು.
ಹಾಂ ಹಾಂ ಸರ್.
ಅಂಥವ್ರ ಹತ್ರ ಸಸಿ ತಗೋರಿ ನೀವು.
ಈಗ ನೀವು ಮೂರು ಎಕರೆ ಪೌಣೆ ಮೂರು ಎಕರೆ ಖಾತ್ ಎಷ್ಟು ಟ್ರಿಪ್ ಹಾಕಿನಿ ಅಂದ್ರಿ?
ಸರ ಮೊದಲು ಹಚ್ಚುವಾಗ ನಾವು ಒಂದು ಟ್ರೇದೊಳಗೆ ಐದು ಕಂಬಿ ಮಾಡೇವ್ರಿ.
ಹಾಂ
ಯಾಕಂದ್ರೆ ಜಮೀನು ನಮ್ದು ಕೆರೆ ಮಣ್ಣು ಹೊಡೆದಿದ್ದಿತ್ರೆ ಐತೆಪ್ಪ ತಾಕತ್ತೈತ, ಅದಕ್ಕೆ ಹದಿನೇಳು ಲಕ್ಷ ಖರ್ಚಾಗೈತಿ.
ಹಾಂ.
ನಾ ಹಾಕೋ ಕೆಪಾಸಿಟಿ ಸ್ವಲ್ಪ ಕಡಿಮೆ ಆಗ್ತದ ಆಳಗ, ಇದಕ್ಕೂ ಮಾಡಕ್ಕೆ ಅದಕ್ಕೂ ಆಗಿಲ್ಲ.
ಈಗ ಬರೇ ಕಂಬ ಉಳಿದಿದ್ದು ವೈರ್ ಮ್ಯಾಲಿಂದ ಏನು ಇದೆಲ್ಲ ಕುಂಡ್ರಸಕ್ಕೆ ಹದಿನೇಳು ಲಕ್ಷ ಬಂದ.
ಸರ್ ಮ್ಯಾಲಿಂದ ಇಲ್ರಿ, ಮ್ಯಾಲಿಂದ ಶೆಡ್ನೈಟದ ಪ್ರೊಸೀಜರ್ ಬೇರೆ ಐತ್ರಿ ಅದು.
ಹಾಂ,
ಅದು ಈಗ ಮಾಡಾಕತ್ತೀರಿ, ಅದಕ್ಕೆ ಒಂಬತ್ತು ಲಕ್ಷ ಹೋಗ್ಯಾರ ನಮ್ಗೆ.
ಬರೀ ಶೆಡ್ನೆಟ್ಟಕ್ಕೆ?
ಶೆಡ್ನೈಟ್ ಬಟ್ಟಿ ತೊಗೊಂಬಂದೇವ್ರಿ, ಇಟ್ಟೇವ್ರಿ ವೈಟ್ ಬಟ್ಟೆ ಅದ,
ಅಲ್ಲ, ಇದು ಶೆಡ್ನೆಟ್ ಎಂಗಲ್ ಬಟ್ಟಿ ಹಿಡ್ಕೊಂಡೆ ಒಂಬತ್ತು ಲಕ್ಷ ಹೋಗ್ಯಾವ.
ಒಂಬತ್ತು ಲಕ್ಷ ಹೋಗ್ಯಾವ್ರಿ. ಆದ್ರ ಒಂಬತ್ತು ಲಕ್ಷ ಎಸ್ಟಿಮೇಟ್ ಅದ.
ಹಾಂ
ಈ ಮುಂದಿನ ಬಿಸಿಲು ಬಲಿದ್ರೆ ಹಾಕ್ತೇವೆ ಪೂರಾ ಪ್ಲಾಟ್ ಎಲ್ಲ. ಈಗ ನೋಡಿದ್ರೆ ಎಲ್ಲ ಕಂಬಗಳು ಹಾಕಿದ್ದು.
ಸರಿ ಸರ್. ಹಾಂ
ಈ ವರ್ಷ ಸ್ವಲ್ಪ ಮನಿ ಒಳಗೆ ಮಗಳ ಕಾರ್ಯಕ್ರಮ ಇರೋದ್ರಿಂದ, ಮದುವೆ ಇರೋದ್ರಿಂದ ಹಾಕಕ್ ಆಗ್ಲಿಲ್ಲ, ತರ್ಸಿದೇವು ಹಾಕಕ್ ಆಗ್ಲಿಲ್ಲ ರೀ.
ಹಾಂ ಹಾಂ ಇನ್ನೂ ಹಾಕು ಬಿದ್ದಾವು ಕಾಲೋನಿ.
ಹಿಂಗಾಗಿ ಅದು ಬಿದ್ದಾವ್ರಿ, ಎಲ್ಲ ಬಿದ್ದಾವ, ಎಲ್ಲ ಮಾಡ್ಬೇಕ್ರಿ ನಿಮ್ಮ ಇನ್ನು ಮ್ಯಾಲ ರೀ.
ಹಾಂ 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 ಸರ್.
ಆ ಗೊಬ್ಬರನು ಮೊದ್ಲೇ ಹಾಕ್ಬೇಕಾಗಿತ್ತು, ಈಗ ಹಾಕಕತ್ತೇವ್ರಿ. ಯಾಕಂದ್ರೆ ಲೇಬರ್ ಸಿಗ್ಲಿಲ್ಲ, ಬಿಸಿಲು ಭಾಳ ಅಲ್ರಿ ಈ ವರ್ಷ, ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಲೇಬರ್ದು ಸ್ವಲ್ಪ ಪ್ರಾಬ್ಲಮ್ ಬತ್ರಿ.
ಹಾಂ ಹಾಂ ಹಾಂ. ಬಟ್ ಬಿಸಿಲು ಭಾಳ ಅಂದ್ರಿ ಸರ, ನೀರಿನ ಮೂಲ ಹೆಂಗೆ ನಿಮ್ಮಲ್ಲಿ?
ನೀರಿನ ಮೂಲ ಕಡಿಮೆ ಐತ್ರಿ ನಮ್ಮ ನಮ್ಮ ನೀರಿನ ಮೂಲ ಕಡಿಮೆ ಐತೆ, ಇದಕ್ಕೆ ಹೋಗ್ಯಾವ್ರಿ.
ಹಾಂ ಹಾಂ
ನಾವು ದ್ರಾಕ್ಷಿ ಹಚ್ಬೇಕಲ್ಲ, ಇದನ್ನ ಯಾಕೆ ಹಚ್ಚಾಕ ಎಷ್ಟೋ ಮಂದಿ ಅಂದ್ರಿ ನಮ್ಮ ನೀರು ನಮ್ಮ ಅಧಿಕಾರ ಮೇಲೆ ನಾವು ಹೋಗ್ಬೇಕಲ್ರಿ, ಬೇರೆದ್ರಲ್ಲಿ ಬೇಕಾದ ಹೇಳ್ತಾರ.
ಹಾಂ ಹೌದು ಹೌದು ಸರ್.
ಇದು ಕಡಿಮೆ ಅದ, ನಾವು ಅಡ್ಡಾಡಿದ ನೋಡಿದ್ರ ಇದನ್ನೇ ಹಚ್ಬೇಕಪ್ಪ, ಬಿಡೇಬಾರ್ದು ಇದಕ್ಕೆ ಅನಿಸ್ಬಿಡ್ತು.
ಹಾಂ ಹಾಂ. ಈಗ ಅದಕ್ಕಿಂತ ಹೆಚ್ಚು ಉತ್ಪನ್ನ ತೆಗಿಕತ್ತೀರಲ್ಲ ಸರ್ ನೀವು ಸರ್.
ಉತ್ಪನ್ನ ಹೆಚ್ಚಾದ್ರ ಸರ್ ಇದ್ರೊಳಗೆ.
ಹಾಂ
ಇದು ಸರ ಹನ್ನೆರಡು ತಿಂಗಳು ಆದಾಯ ಬರ್ತದೆ ರೀ.
ಹಾಂ.
ನಮ್ಮಲ್ಲಿ ಕ್ವಾಲಿಟಿ ಚಲೋ ಇತ್ತು, ನಾವು ನಮ್ಮ ಹಿಂದಿದ್ದೀರಿ.